ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಫೈವ್ಗೆ ಸ್ವಾಗತ. ಬಡವರ ಪಾಲಿಗೆ ಕರುಣೆ ತೋರಿಸಿ ಕಾಪಾಡುವ ರಕ್ಷಕ,
ಸೂರ್ಯನ ಗುಣದವನು, ಚಂದ್ರನ ಹೊಳಪಿವನು, ಬರಗಾಲಕ್ಕೆ ಮಳೆಯಾಗುವನು, ದಣಿದ ಮನಕ್ಕೆ ನೆರಳಾಗುವನು, ಬಡವರ ಮನೆಗೆ ಇವನೇ ಸೂರು.
ಅನ್ನದಾತ, ಸಮಾಜ ಸೇವಕ ಹಾಗೂ ಪಿಡಿಎನ್ಎ ಭ್ರಷ್ಟಾಚಾರ ನಿಗ್ರಹ ದಳ ಸಂಸ್ಥೆಯ ರಾಷ್ಟ್ರೀಯ ಉಪಾಧ್ಯಕ್ಷ ಅಯೂಬ್ ಖಾನ್ ರವರ ಐವತ್ತೈದನೇ ವರ್ಷದ ಜನ್ಮದಿನಾಚರಣೆ ಪ್ರಯುಕ್ತ ರಕ್ತದಾನ ಶಿಬಿರ ಕಾರ್ಯಕ್ರಮ ನಡೆಯಿತು. ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವ ಎನ್ ಚೆಲುವರಾಯಸ್ವಾಮಿಯವರು ಪಿಡಿಎನ್ಎ ಭ್ರಷ್ಟಾಚಾರ ನಿಗ್ರಹ ದಳ ಸಂಸ್ಥೆಯ ರಾಷ್ಟ್ರೀಯ ಉಪಾಧ್ಯಕ್ಷ ಅಯೂಬ್ ಖಾನ್ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿದ್ರು. ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಪ್ರಯುಕ್ತ ಕಡು ಬಡವರಾದ ಮಹಿಳೆಯರಿಗೆ ಹೊಲಿಗೆ ಯಂತ್ರವನ್ನು ಉಚಿತವಾಗಿ ನೀಡಲಾಯಿತು. ಇನ್ನು ನಾಗಮಂಗಲ ವಕೀಲರ ಸಂಘದ ಅಧ್ಯಕ್ಷ ಬ್ರಹ್ಮದೇವರಹಳ್ಳಿ ಮಹದೇವ ಅವರು ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿ ಅಯೂಬ್ ಖಾನ್ ಅವರಿಗೆ ಜನ್ಮದಿನಕ್ಕೆ ಶುಭ ಹಾರೈಸಿ ಇದೇ ರೀತಿ ಸಮಾಜ ಸೇವೆ ಮಾಡಲಿ ಅಂತ ಶುಭ ಹಾರೈಸಿದ್ರು. ಪಿಡಿಎನ್ಎ ಭ್ರಷ್ಟಾಚಾರ ನಿಗ್ರಹ ದಳ ಸಂಸ್ಥೆಯ ರಾಷ್ಟ್ರೀಯ ಅಧ್ಯಕ್ಷ ನದೀಂ ಪಾಷಾ ಅವರು ಬೆಳ್ಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ವಿದ್ಯೆಯನ್ನು ಕಲಿಯುವ ಪರಿಕರಗಳನ್ನು ವಿತರಣೆ ಮಾಡಿದ್ರು. ಕೆಆರ್ಪೇಟೆಯ ಯುವ ಮುಖಂಡ ಸಮೀರ್ ಅವರು ಅಯೂಬ್ ಖಾನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ರು. ಈ ಸಂದರ್ಭದಲ್ಲಿ ಪಿಡಿಎನ್ಎ ಭ್ರಷ್ಟಾಚಾರ ನಿಗ್ರಹ ದಳ ಸಂಸ್ಥೆಯ ಪದಾಧಿಕಾರಿಗಳಾದ ಸಿಗ್ಭತ್ ಖಾನ್, ಮುರುಗೇಶ್, ರಾಜೇಶ್, ಜನತಾ ಮೆಡಿಕಲ್ ಫಯಾಜ್, ಮಣೆಮಲ್ಲೇಶ್, ಮಂಜೇಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು.
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನದೀಮ್ ಸಾರು ಮತ್ತು ರಾಷ್ಟ್ರೀಯ ಉಪಾಧ್ಯಕ್ಷರು ಅಯ್ಯೂಬ್ ಖಾನ್ ಅವರು ಅಯ್ಯೂಬ್ ಖಾನ್ ಅವರು ಅವರ ಹುಟ್ಟುಹಬ್ಬ ಇದೆ. ಹುಟ್ಟುಹಬ್ಬ ಐವತ್ತೈದನೇ ವರ್ಷದ ಹುಟ್ಟುಹಬ್ಬ. ಹಾಗಾಗಿ ಆ ಹುಟ್ಟುಹಬ್ಬದ ಆಚರಣೆಯಲ್ಲಿ ಇವತ್ತು ನಾವು ಏನು ನಮ್ಮ ಅಯ್ಯೂಬಣ್ಣ ನೇತೃತ್ವದಲ್ಲಿ ಇವತ್ತು ರಕ್ತ ಶಿಬಿರ ಇವತ್ತು ಒಂದು ಇದ ಏರ್ಪಡಿಸಿದ್ದೀವಿ. ಹಾಗಾಗಿ ಅವ್ರಿಗೆ ಭಗವಂತ ಈ ತ ಆಂಟಿ ಕರಪ್ಷನ್ ಅಂತ ಏನೊಂದು ಸಂಘಟನೆ ರಾಷ್ಟ್ರೀಯ ರಾಜ್ಯ ಮಟ್ಟದಲ್ಲಿ ಹುಟ್ಟಾಕಿದ್ದಾರೆ, ಅವ್ರಿಗೆ ಭಗವಂತ ಇನ್ನು ಮುಂದೆ ಇದೇ ತರ ನಡೆಸ್ಕೊಂಡು ಹೋಗ್ಲಿ ಅಂತ ಇವತ್ತು ಅವರು ಹುಟ್ಟು ಹಬ್ಬದ ದಿನ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ತರ ಇನ್ನೊಂದು ಟೈಲರು ತರಬೇತಿ ಮಾಡಿದ್ದಾರೆ ಪಕ್ಕದಲ್ಲಿ. ಆ ತರಬೇತಿ ಜೊತೆಗೆ ಇವತ್ತು ಏನೊಂದು ಎಕ್ಸಿಬಿಷನ್ ಇವತ್ತು ಮಾಡಿ ಹಲವಾರು ವಿಧಗಳು ಬಟ್ಟೆಯನ್ನು ಹೊಲ್ದು ಇವತ್ತು ಈ ಈ ರಾಜ್ಯದಲ್ಲಿ ಏನು ಟೈಲರು ತರಬೇತಿ ಅಂತ ಹೇಳಿ ಇವತ್ತು ಅಲ್ಲೊಂದು ಎಕ್ಸಿಬಿಷನ್ ತರ ಮಾಡಿದ್ದಾರೆ ಅವರು ಹುಟ್ಟುಹಬ್ಬದ ದಿನ. ಹಾಗಾಗಿ ಭಗವಂತ ಅವ್ರಿಗೆ ಮುಂದಿನ ದಿನದಲ್ಲಿ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಅವ್ರಿಗೆ ಮತ್ತೆ ಅವ್ರ ಕುಟುಂಬದವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟ.
ಹುಟ್ಟುಹಬ್ಬವಾಗಿ ಅವರು ಏನು ಇವತ್ತು ಆ ಮಿಷನರಿಗಳನ್ನು ಕೊಡಿಸಿದ್ದಾರೆ, ಆ ಇದಕ್ಕೆ ಅದು ಅವರು ದಾನ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ನದೀಮ್ ಪಾಷಾ ಅಂತ, ಪಿ ಡಿ ಎನ್ ಎ ಭ್ರಷ್ಟಾಚಾರ ನಿಗ್ರಹ ಸಂಸ್ಥೆ ನ್ಯಾಷನಲ್ ಫೌಂಡರ್ ಪ್ರೆಸಿಡೆಂಟು. ಇವತ್ತಿನ ದಿನ ಏನು ನಮ್ಮ ಈ ಸಂಸ್ಥೆಯ ರಾಷ್ಟ್ರೀಯ ಉಪಾಧ್ಯಕ್ಷ ಆದ ನಮ್ಮ ಅಯ್ಯೂಬ್ ಖಾನ್ ಅವರು ಅವರು ಈ ಸಂಸ್ಥೆಗೆ ಉಪಾಧ್ಯಕ್ಷನೇ ಅಲ್ವಾ, ನಮ್ಮ ಎಲ್ಲರಿಗೂ ನಮ್ಮ ಬೆಂಬಲವಾಗಿ ನಿಂತ್ಕೊಂಡು ಪ್ರತಿಯೊಂದಕ್ಕೂ ನಮ್ಮನ್ನ ಸಹಕರಿಸ್ಕೊಂಡು ನಮ್ಮನ್ನ ಎಲ್ಲರೂ ಎಲ್ಲ ರೀತಿಗೂ ನಮ್ಮ ಎಲ್ಲ ರೀತಿಗೂ ನಮ್ಮ ಸಹಾಯ ಸಹಕಾರ ಎಲ್ಲ ಮಾಡ್ಕೊಟ್ಕೊಂಡು ಇಲ್ಲಿ ತನಕ ತಗೊಂಡ್ಬಂದಿದ್ದಾರೆ. ದೇವ್ರವ್ರಿಗೆ ಇವತ್ತಿನ ಅವರು ಏನು ಹುಟ್ಟುಹಬ್ಬ ಇದೆ, ಆ ಹುಟ್ಟುಹಬ್ಬದ ನಾನು ಶುಭಾಶಯಗಳು ಹೇಳುತ್ತಾ, ನಮ್ಮ ನನ್ನ ಪರವಾಗಿ, ನಮ್ಮ ಸಂಸ್ಥೆಯ ಎಲ್ಲ ಕಾರ್ಯಕರ್ತರ ಪರವಾಗಿ ನಾನು ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯವನ್ನು ಹೇಳುತ್ತಾ, ಇವತ್ತಿನ ದಿನ ಅವರ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಅವರು ನಮ್ಮ ಸಂಸ್ಥೆಗೆ, ನಮ್ಮ ಟೈಲರಿಂಗ್, ನಮ್ಮ ಸಂಸ್ಥೆಯಿಂದ ಏನು ಉಚಿತವಾಗಿ ಟೈಲರಿಂಗ್ ತರಬೇತಿ ನಡೀತಾ ಇದೆ, ಅದಕ್ಕೆ ಅವ್ರ ಕಡೆಯಿಂದ ಎರಡು ಮಿಷಿನ್ ಇವತ್ತು ಏನೇನು ನಮಗೆ ದಾನ ಕೊಡ್ತಾ ಇದ್ದಾರೆ, ಅವ್ರಿಗೆ ನಾನು ಧನ್ಯವಾದವನ್ನು ಹೇಳುತ್ತಾ, ಮತ್ತೆ ನಮ್ಮ ಬೆಳ್ಳೂರಲ್ಲಿ ಏನು ನಮ್ಮ ಟೈಲರಿಂಗ್ ನಡೀತಾ ಇದೆ, ಅಲ್ಲಿಗೂ ಸಹಿತ ಪ್ರತಿಯೊಂದು ರೀತಿಯಲ್ಲಿ ನಮ್ಮ ಆ, ಬೆಳ್ಳೂರಲ್ಲಿ ನಾವೇನು ಒಂದು ಶಾಲೆ ದತ್ತಕ್ಕೆ ತಗೊಂಡಿದ್ದೀವಿ, ಆ ಶಾಲೆಗೆ ಇವತ್ತಿನ ದಿನ ಆ ಮಕ್ಕಳಿಗೆ ಬುಕ್ಸ್ ಕೊಡೋದು ಕಾರ್ಯಕ್ರಮನೂ ಸಹಿತ ಇವತ್ತು ಹಮ್ಮಿಕೊಂಡಿರ್ತೀವಿ. ಅದೇ ರೀತಿ ಪ್ರತಿಯೊಂದು ನಮ್ಮ ಏನೇ ಸಂಸ್ಥೆದು ಏನೇ ಕಾರ್ಯಕ್ರಮಗಳಿರಲಿ, ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ಸಹಕರಿಸ್ಕೊಂಡು ಇಲ್ಲಿ ತನಕ ನಮ್ಮನ್ನ ಕರ್ಕೊಂಡ್ ಬಂದಿರುತ್ತಾರೆ. ಅವ್ರಿಗೆ ನಾನು ನನ್ನ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ, ಎಲ್ಲರ ಪರವಾಗಿ ನಾನು ಧನ್ಯವಾದವನ್ನು ಹೇಳುತ್ತಾ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.